ಬಾಗಲಕೋಟೆಯ ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯತಿನ ಸಿಇಒ ಹಾಗೂ ಅಪರ ಜಿಲ್ಲಾಧಿಕಾರಿ ಮೂವರು ಅಧಿಕಾರಿಗಳು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಫುಲ್ ಎಂಜಾಯ್ ಮಾಡಿದರು. ಪ್ರತಿನಿತ್ಯ ತಮ್ಮ ಕೆಲಸದ ಒತ್ತಡ ನಡುವೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕ್ರಿಕೆಟ್ ಆಡಿ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದರು. ಬಾಗಲಕೋಟೆಯ ನವನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕ್ರೀಡಾ ಇಲಾಖೆ ವತಿಯಿಂದ ಆಯೋಜನೆ ಮಾಡಿರುವಂತಹ ಕ್ರೀಡಾ ದಿನಾಚರಣೆ ಅಂಗವಾಗಿ ಪತ್ರಕರ್ತರು ಹಾಗೂ ಅಧಿಕಾರಿಗಳ ಮಧ್ಯೆ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾದಂಥ ಆನಂದ್ ದಲ್ಬಂಜನ್ ಅವರ ನೇತೃತ್ವದ ಪತ್ರಕರ್ತರ ತಂಡ ಅಧಿಕಾರಿಗಳ ಜೊತೆಗೆ ಕ್ರಿಕೆಟ್ ಆಡಿ ಪ್ರತಿನಿತ್ಯ ಜಂಜಾಟವನ್ನು ಮರೆತು ಫುಲ್ ಎಂಜಾಯ್ ಮಾಡಿದರು. ಜಿಲ್ಲಾಧಿಕಾರಿ ಸಂಗಪ್ಪ ಅವರು ಕ್ರಿಕೆಟ್ ಆಟ ಯುವಕರಂತೆ ಆಡುವ ಮೂಲಕ ಗಮನ ಸೆಳೆದರು. ಪತ್ರಕರ್ತರಲ್ಲಿ ಶ್ರೇಷ್ಠ ಆಟಗಾರರಾಗಿದ್ದ ಪರಶು ಸನಗೀನ್ ಅವರಿಗೆ ಜಿಲ್ಲಾಧಿಕಾರಿ ಅವರು ಬಾಲಿಂಗ್ ಹಾಕಿ ಒಂದು ರನ್ ನೀಡದೆ ವಿಕೆಟ್ ಪಡೆಯುವ ಮೂಲಕ ಗಮನ ಸೆಳೆದರು. ಪರಿಣಿತರು ಬಾಲಿಂಗ್ ಮಾಡುವಂತೆ ಬಾಲ್ ಹಾಕಿ ಜಿಲ್ಲಾಧಿಕಾರಿಗಳು ಆಕರ್ಷಣೆಯ ಕೇಂದ್ರವಾಗಿದ್ದರು. ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿರುವಂಥ ಶಶಿಧರ್ ಕುರೇರ್ ಸಹ ಬಾಲಿಂಗ್ ಹಾಕಿದ್ದು, ಅವರ ಬಾಲಿಂಗ್ಗಿಂತ ಉತ್ತಮ ಬ್ಯಾಟಿಂಗ್ ಆಡಿ ಮಿಂಚಿದರು. ಜಿಲ್ಲಾ ಪಂಚಾಯತ್ದ ಕೆಲಸ ಕಾರ್ಯದಲ್ಲಿ ಉತ್ತಮ ಕಾರ್ಯನಿರ್ವಹಿಸುತ್ತಿರುವ ಸಿಇಒ ಎಂದು ಹೆಸರುವಾಸಿಯಾಗಿರುವಂಥ ಶಶಿಧರ್ ಕುರೇರ್ ಅವರು ತಮ್ಮ ಬ್ಯಾಟಿಂಗ್ದಲ್ಲಿ ಉತ್ತಮ ಪ್ರದರ್ಶನ ಮಾಡಿ ಗಮನ ಸೆಳೆದರು. ಇನ್ನು ಅಪರ ಜಿಲ್ಲಾಧಿಕಾರಿ ಅಶೋಕ್ ತೇಲಿ ಅವರು ಸಹ ಬಾಲಿಂಗ್ ಬ್ಯಾಟಿಂಗ್ ಮಾಡಿ ಸರಳತೆ ಮೆರೆದರು. ಇದೇ ಸಮಯದಲ್ಲಿ ರಾಜ್ಯಸಭಾ ಸದಸ್ಯರಾಗಿರುವಂಥ ನಾರಾಯಣ ಸಾಬ್ ಭಾಂಡಗೆ ಸಹ ಕ್ರಿಕೆಟ್ ಕ್ರೀಡೆಯಲ್ಲಿ ಭಾಗಿಯಾಗಿ ಬ್ಯಾಟಿಂಗ್ ಆಡುವ ಮೂಲಕ ಅಧಿಕಾರಿಗಳಿಗೆ ಹುರಿದುಂಬಿಸಿದರು. ನಲವತ್ತು ವರ್ಷದ ಬಳಿಕ ಕ್ರಿಕೆಟ್ ಆಡುತ್ತಿರುವುದಾಗಿ ನಾರಾಯಣ ಸಾಬ್ ಭಾಂಡಗೆ ತಿಳಿಸಿದರು. ಪತ್ರಕರ್ತರ ತಂಡದಲ್ಲಿ ರವಿರಾಜ್ ಗಲ್ಗಲಿ, ಅಶೋಕ್ ಶೆಟ್ಟರ್, ಜಗದೀಶ್ ಗಾಣಿಗೇರ್, ಅಶೋಕ್, ಚಂದ್ರು ಅಂಬಿಗೇರ್, ಕ್ಯಾಮರಾಮನ್ ಆನಂದ್, ವಿಠ್ಠಲ್ ಮೂಲಿಮನಿ, ಭೀಮು ಜಮಖಂಡಿ ಹಾಗೂ ಅನಿಲ್ ಗಾಣಿಗೇರ್ ಸೇರಿದಂತೆ ಇತರರು ಇದ್ದು, ಎರಡು ಮ್ಯಾಚ್ದಲ್ಲಿ ಪತ್ರಕರ್ತರ ತಂಡ ವೀರೋಚಿತ ಸೋಲು ಕಂಡಿತು. ಜಿಲ್ಲಾ ಪಂಚಾಯತಿನ ತಂಡ ಗೆಲುವಿನ ನಗೆ ಬೀರಿತು. ಜಿಲ್ಲಾಧಿಕಾರಿ ಹಾಗೂ ಸಿಇಒ ಹೇಗೆಲ್ಲ ಆಡಿದ್ದಾರೆ ನೋಡಿ.